ಗುಲಾಮರಿಗೋಸ್ಕರ ಬದುಕ್ತಾರಂತೆ. ಆ ರೀತಿ ಕೆಲವು ಗುಲಾಮರು ಇನ್ನು ಕೆಲವು ಗುಲಾಮರಿಗೋಸ್ಕರ ಬದುಕ್ತಾರೆ. ಅವ್ರನ್ನ ಸರಿ ಮಾಡಕ್ಕಾಗಲ್ಲ ನಾವು. ಆ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರಿಗೆ ಅನುಭವ ಆಗಿದೆ ಅದು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ. ಇಡೀ ದೇಶದಲ್ಲಿ ನಮಗೆ ಅಂತೇಳಿ ಬದುಕೋದಕ್ಕೆ ಸ್ವಾತಂತ್ರ್ಯ ಕೊಡಿಸಿರೋ ಮಹಾನ್ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ಕೂಡ ಅಲ್ಲ, ಅದು Baba Saheb doctor B R. Ambedkar. ಆ ಋಣದಲ್ಲಿ ಇವತ್ತಿನ ದಿನ ನಾವು ಬದುಕಿದ್ದೀವಿ ಅಂತ ಮಹಾಪುರುಷ ವಿಶ್ವಮಾನವ Baba Saheb doctor B R. Ambedkar ಅವರ ಹೆಸರನ್ನ ಎಷ್ಟು ಮಟ್ಟಕ್ಕೆ ದುರುಪಯೋಗ ಮಾಡ್ಕೊಳ್ತಾರೆ ಅಂತೇಳಿ ನಮ್ಮ ಸೀನಿಯರ್ ಲೀಡರ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅದನ್ನ ನಾವು ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಸೀನಿಯರ್ಸ್ಗೆ ಬುದ್ಧಿ ಹೇಳ್ಬೇಕು. ನಿಮ್ಮನ್ನ ನೀವು ಗುಲಾಮಗಿರಿಯಿಂದ ವಿಮುಕ್ತಿ ಮಾಡ್ಕೊಳ್ಳಿ, ವಿಮೋಚನೆಗಾಗಿ ನೀವು ಹೋರಾಟ ಮಾಡೋದಲ್ಲ, ಮೊದಲು ನಿಮ್ಮ ಗುಲಾಮಗಿರಿ ವಿಮೋಚನೆಗಾಗಿ ನೀವು ಹೋರಾಟ ಮಾಡ್ಕೊಳ್ಳಿ ಅಂತೇಳಿ ಜಾಗೃತಿ ಮೂಡಿಸುವಂತ ಅನಿವಾರ್ಯ ಸಂದರ್ಭ ಇವತ್ತಿನ ದಿನ ಇದೆ. ಈ ದೇಶದಲ್ಲೇ ನಮಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಕರ್ನಾಟಕದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿನ ಆಯ್ಕೆ ಮಾಡೋ ಯೋಗ್ಯತೆ ನಮ್ಮಲ್ಲಿಲ್ಲ ಅಂದ್ರೆ ನಮ್ ಕೆಪಾಸಿಟಿ ಏನು ಅಂತೇಳಿ ಇದ್ರಲ್ಲಿ ಗೊತ್ತಾಗುತ್ತೆ. ಇವತ್ತಿಗೂ ಕೂಡ ನಾವು ಬೀದಿ ಹೋರಾಟ ಮಾಡ್ತಾ ಇದೀವಿ. ವಿಧಾನಸೌಧದಲ್ಲಿ ಕುತ್ಕೊಂಡು ಆಳ್ವಿಕೆ ನಡೆಸುವಂತ ಕೆಲಸ ಮುಖ್ಯಮಂತ್ರಿಯಾಗಿ ನಾವು ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಗುಲಾಮರು ಯಾರಿಗೋಸ್ಕರ ಬದುಕ್ತಾರೆ, ಯಾರಿಗೋಸ್ಕರ ಇರ್ತಾರೆ? ಗುಲಾಮರು ಗುಲಾಮರಿಗಾಗೆ ಇರ್ತಾರಲ್ವಾ, ಹಂಗೆ ಗುಲಾಮರ ಆಳ್ವಿಕೆಯಲ್ಲಿ ನಾವಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ಎಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಅಲ್ಲಿ ನಿಮ್ ಚಪ್ಪಲಿ ಕೂಡ ಬಿಡ್ಬೇಡಿ ಅಂತೇಳಿ. ಆದ್ರೆ ಇವತ್ತು ನಾವೆಲ್ಲಿದ್ವಿ, ಎಲ್ಲಿದ್ದೀವಿ? ಎಲ್ಲಿ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಾ ಇದೆ, ಎಲ್ಲಿ ನಮ್ ಕೆರ ಬಿಡಬಾರ್ದು ಅಂತೇಳಿ ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಅಲ್ಲೇ ಇದೀವಿ. ಬದಲಾವಣೆ ಎಲ್ಲಿದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಿತ ಕಾಲದಲ್ಲಿ ಹೇಳಿದ್ರು, ಇದು ಉರಿಯ ಮನೆ ನಿಮ್ ಪಾಲಿಗೆ, ಹೋಗ್ಬೇಡಿ, ನೀವು ಸುಟ್ಟಾಗ್ಬಿಡ್ತೀರಾ ಅಂತೇಳಿ. ಆದ್ರೆ ನಾವೆಲ್ಲಿದ್ದೀವಿ? ನಮ್ದೇ ಅಭಿವೃದ್ಧಿ ಅನುದಾನ ಎಲ್ರಿಗೂ ಕೊಡ್ತಾ ಇದ್ರು, ಎಲ್ಲ ಮುಚ್ಕೊಂಡು ಸುಮ್ಮನಿದ್ದೀವಿ ನಾವು. ನಮ್ದೇ ಅನುದಾನ, ನಮ್ದೇ ಅನುದಾನ. ನಮ್ಮವ್ರು ಬಳಕೆ ಮಾಡ್ಕೋಬೇಕಾದ್ರೆ ಕ್ಯಾಸೆಟ್ ಬಿಟ್ಟು ಕೊಡ್ಬೇಕು. ಜನರಲ್ XYZ ಯಾರಾದ್ರೂ ಬಳಕೆ ಮಾಡ್ಕೋಬೇಕಾದ್ರೆ ಕ್ಯಾಸೆಟ್ ಬಿಡ್ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಹಂಗೆ ಕೊಟ್ಬಿಡ್ತಾರೆ. 8 ವರ್ಷ CM complete ಮಾಡಿದ್ರು. 8 ವರ್ಷ ಸಿದ್ದರಾಮಯ್ಯ, 8 ವರ್ಷ ಕಂಪ್ಲೀಟ್ ಆಯ್ತು. ರೆಕಾರ್ಡ್ ಬ್ರೇಕ್ ಆಯ್ತಂತೆ. ದೇವರಾಜ ಅರಸ್ನ ರೆಕಾರ್ಡ್ ಬ್ರೇಕ್ ಮಾಡಿದ್ರು, 8 ವರ್ಷ ಆಗೋಯ್ತು ಅಂತೇಳಿ. ನಮ್ ಸಾಧನೆ ಏನು? ದಲಿತರ ಅಭಿವೃದ್ಧಿ ಏನು? ಶೂನ್ಯ. ಹಂಗಾಗಿ ಇವತ್ತಿನ ದಿನ 100ಕ್ಕೆ 100 ಪಾಲು ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳನ್ನ ನಾವು ಮಾಡ್ಬೇಕು ಅಂದಾಗ ಯಾರೋ ಒಬ್ರು ಕೇಳ್ತಾರೆ, ಪಾಠ್ಯ ಪುಸ್ತಕದಲ್ಲೇ ಭಗವದ್ಗೀತೆ ಬರಬೇಕು ಅಂತೇಳಿ. ಯಾಕೆ ಪಾಠ್ಯ ಪುಸ್ತಕಗಳಲ್ಲಿ ಸಂವಿಧಾನ ಬರಬೇಕು ಅಂತ ಯಾಕೆ ನಾವು ಕೇಳಬಾರ್ದು?
ಪಾಠ್ಯ ಪುಸ್ತಕ ಮುಖವಾಣಿಗಳಲ್ಲಿ ಸಂವಿಧಾನ ಪೀಠಿಕೆ ಆಗ್ಬೇಕು ಅಂತೇಳಿ ನಮ್ ಡಿಮ್ಯಾಂಡ್ ಇಡಬೇಕು. ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವಂತ ಅನಿವಾರ್ಯತೆ ಇವತ್ತಿನ ದಿನ ನಮ್ಮಲ್ಲಿದೆ. ನಾವು ಬಹಳಷ್ಟು ಜನ ಜ್ಞಾನದ ಕೊರತೆ ಇದೆ, ವಿದ್ಯೆ ಕೊರತೆ ಇದೆ, ನಾವೆಲ್ಲ ಅವಕಾಶ ವಂಚಿತರು. ನಮಗೂ ಸಮಾನತೆ ಬೇಕು, ನಮಗೂ ಸಮಾನ ಅವಕಾಶಗಳು ಬೇಕು, ಗುಲಾಮಗಿರಿಯಿಂದ ವಿಮೋಚನೆ ಆಗ್ಬೇಕು, ನಾವು ಸ್ವತಂತ್ರವಾಗಿ ಬದುಕಬೇಕು. ಹಂಗಾದ್ರೆ ನಮ್ಗೇನ್ ಬೇಕು? ಸಮಾನ ಅವಕಾಶಗಳು ಸಿಗಬೇಕು. ಆ ಸಮಾನ ಅವಕಾಶಗಳಿಗಾಗಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಹೆಸರಿನಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು. ಎಲ್ಲಿದೆ ಪ್ರಾಮಾಣಿಕತೆ ನಮ್ಮಲ್ಲಿ? ಎಷ್ಟು ದಿನದಿಂದ ದಲಿತ ಮುಖ್ಯಮಂತ್ರಿ ಕೂಗಿದೆ, ಎಷ್ಟು ಬಾರಿ ನಮ್ಮವ್ರನ್ನ ದಲಿತ ಮುಖ್ಯಮಂತ್ರಿ ಮಾಡ್ಬಿಟ್ಟವ್ರೆ? ಬರೀ ಸಮಯ ಮತ್ತೆ ಸಂದರ್ಭ ಬಂದಾಗ ಮಾತ್ರ ದಲಿತ ಮುಖ್ಯಮಂತ್ರಿ, ಮಿಕ್ಕ ಸಂದರ್ಭದಲ್ಲೇ ಚುನಾವಣೆ ಸಂದರ್ಭಗಳಲ್ಲೇ ದಲಿತ ಮುಖ್ಯಮಂತ್ರಿ ಬೇಕು ಅಂತೇಳಿ ನಾವು ಕೇಳ್ತಾ ಇಲ್ಲ. ಯಾಕೆ? ಚೀಫ್ ಮಿನಿಸ್ಟರ್ ಚೇಂಜ್ ಮಾಡುವಂತ ಸಂದರ್ಭದಲ್ಲಿ ಮಾತ್ರ ದಲಿತ ಮುಖ್ಯಮಂತ್ರಿ ಬೇಕು. ಹೇಳೋಣ, ಚೀಫ್ ಮಿನಿಸ್ಟರ್ನ ಚೇಂಜ್ ಮಾಡುವಂತ ಸಂದರ್ಭದಲ್ಲಿ, ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಬೇಕು. ಆಮೇಲೆ ಈ ಕೂಗು ನಿರಂತರವಾಗಿರ್ಬೇಕು. ಬರೀ ಪ್ರಚಾರಕ್ಕಷ್ಟೇ ದಲಿತ ಮುಖ್ಯಮಂತ್ರಿ ಬೇಕು ಅಂತ ಕೇಳೋದಲ್ಲ. ಆತ್ಮಸಾಕ್ಷಿಯಿಂದ ಕೆಲಸ ಮಾಡಿದ್ರೆ 100ಕ್ಕೆ 100ರಷ್ಟು ನಾಳೆ ಬೆಳಿಗ್ಗೆ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಬಹುದು. ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ಬೇಕು ಅಂತೇಳಿ ಅವ್ರಿಗೆಲ್ಲ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೀನಿ. Thank you. Jai Bhim.
Jai Bhim.